ಸ್ನೇಹಿತರೆ, ಈ ದಿನ ಏನಪ್ಪಾ ಅಂದ್ರೆ ಇಲ್ಲಿ ಲಾರಿ ಚಾಲಕರು ಹಾಗೂ ಮಾಲೀಕರಿಂದ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ರೀಸನ್ ಅಂದ್ರೆ, ಕೇಂದ್ರ ಸರ್ಕಾರದಿಂದ ಏನಿದು ಕಾಲಾ ಕಾನೂನು ಅಂತ ನಾವ್ ಹೇಳ್ತಿದೀವಿ, ದರಿದ್ರ ಕಾನೂನು ಅಂತ ನಾವ್ ಅನ್ಕೊಂಡಿದೀವಿ. ಚಾಲಕರಿಗೋಸ್ಕರ ನಾವು ಬದುಕ್ತಾ ಇರೋದು, ನಾವು ಬದ್ ಚಾಲಕರು ನಮಗೋಸ್ಕರ ಬದುಕ್ತಾ ಇರೋದು. ಇದೊಂದು ಕಾಂಬಿನೇಷನ್ ಜೀವನ ಇರೋದ್ರಿಂದ ನಾವು ಮಾಲೀಕರು ಚಾಲಕರು ಹೊಂದಾಣಿಕೆ ಇದ್ಕೊಂಡು ಈ ಪ್ರತಿಭಟನೆ ಮಾಡ್ತಾ ಇದೀವಿ. ಏನಪ್ಪಾ ಅಂದ್ರೆ, ಇವರು ಚಾಲಕರಿಗೆ ಹತ್ತು ವರ್ಷ ಜೈಲು, ಏಳು ಏಳು ಲಕ್ಷ ದಂಡ ಹಾಕ್ಬಿಟ್ರೆ ಕೇಂದ್ರ ಸರ್ಕಾರ ಇವ್ರು ಎ ಸಿ ರೂಮಲ್ಲಿ ಕೂತ್ಕೊಂಡು ಫ್ಯಾನ್ ಅಡಿಲಿ ಇಟ್ಕೊಂಡು ಟೆಂಡರ್ ಸ್ಯಾಂಕ್ಷನ್ ಮಾಡ್ಬಿಟ್ಟು ಕಮಿಷನ್ ತಿಂದಂಗಂತ ತಿಳ್ಕೊಬಿಟ್ಟಿದ್ದಾರೆ. ಚಾಲಕರು ಒಂದ್ ದಿವಸ ಗಾಡಿ ಓಡಿಸಿ ಬಂದು ನಿದ್ದೆ ಕೆಟ್ಕೊಂಡು ಗಾಡಿ ಓಡಿಸಿ ನೋಡ್ಲಿ, ಇವರು ಹತ್ತು ಲಕ್ಷ ಹತ್ತು ವರ್ಷ ಅವ್ನ್ ಜೈಲಿಗೆ ಹೋದ್ರೆ ಚಾಲಕ ಅವ್ನ್ ಜೀವನ ನಡ್ಸೋದು ಯಾರು? ಅವ್ರ ಮನೇಲಿ ನಂಬ್ಕೊಂಡು ಹೆಂಡತಿ ಮಕ್ಳು, ಮಾಲೀಕರು ಹೆಂಡತಿ ಮಕ್ಳು, ಅವನಿಗೆ ಅಪ್ಪ ಅಮ್ಮ, ಇವರೆಲ್ಲ ನಂಬ್ಕೊಂಡು ಒಂದು ಚಾಲಕ ಗಾಡಿ ಓಡಿಸ್ತಾನೆ. ಇವರು ಹತ್ತು ವರ್ಷ ಸಜಾ ಮಾಡ್ಬಿಟ್ರೆ, ಜೈಲಲ್ಲಿ ಹೋಗಿ ಅವ್ನು ಕೂತ್ಕೊಬಿಟ್ರೆ ಅವ್ರ ಹೊಣೆ ಯಾರು? ಆ ಹಿಟ್ ಅಂಡ್ ರನ್ ಆಯ್ತು, ಅನ ಆಕ್ಸಿಡೆಂಟ್ ಅಂತ ಅದನ್ನ ಯಾಕೆ ಮಾಡಿರೋದು, ಇನ್ಸಿಸ್ಟ್ ಮಾಡಿರೋದು? ಆಕ್ಸಿಡೆಂಟ್ ಅಂದ್ರೆ ಅವನಿಗೆ ಅನಾಹುತ ಆದವನಿಗೆ ಇನ್ಶೂರೆನ್ಸ್ ಕೊಡ್ತೀರಾ, ಚಾಲಕನಿಗೆ ಏನಿದೆ ಸೆಕ್ಯೂರಿಟಿ? ಚಾಲಕ ಬೇಕು ಬೇಕು ಅಂತ ಮಾಡಿದ್ರೆ ಅವನು ಚಾಲಕನಾಗ್ತಾನ? ಅವನು ಉಗ್ರ ಉಗ್ರ ಆಗ್ತಾನ ಅವನು. ಅವನು ಡ್ರೈವಿಂಗ್ ಮಾಡಿ ಜೀವನ ಮಾಡಕ್ ಬಂದಿರೋನು. ಆಕಸ್ಮಿಕವಾಗಿ ಆದಾಗ ಅವನಿಗೆ ಇನ್ಶೂರೆನ್ಸ್ ಕೊಡಕ್ ತಯಾರಿದ್ದೀರಾ ನೀವು, ಕಂಪ್ನಿ ತಯಾರಿದೆ, ಅದ್ರಲ್ಲೂ ನೀವು ಕಮಿಷನ್ ತಗೊಂತಿದ್ದೀರಾ ಸರ್ಕಾರದವರು. ಚಾಲಕನ ಮೇಲೆ ದ್ರೋ- ಧೋರಣೆ ಆದಾಗ ಯಾರು ಇಲ್ಲ. ಹಿಟ್ ಅಂಡ್ ರನ್ ಯಾಕೆ ಮಾಡ್ತಾನ ಅವನು? ಅವ್ನು ಹಿಟ್ ಅಂಡ್ ರನ್ ಮಾಡಕ್ ಕಾರಣ ಏನು? ನೀವು ಕಾನೂನು ಯಾರಿಗೆ ತರಬೇಕು? ಗಾಡಿಲಿ ಅನಾಹುತ ಆದಾಗ ಅವ್ನಿಗೆ ಹಿಡ್ಕೊಂಡು ಹೊಡೆದು ಅವ್ನ ಜೀವಕ್ಕೆ ಅಪಾಯ ಆದ್ರೆ ಅದಕ್ಕೆ ಯಾರು ಹೊಣೆ? ಅದಕ್ಕೆ ಕಾನೂನು ತರ್ತಾ ಇಲ್ಲ ನೀವು. ಅದನ್ನ ಕಾನೂನು ತನ್ನಿ. ಏನಂತ, ಚಾಲಕ ಅನಾಹುತ ಆದ್ರೆ ಅವನಿಗೆ ಅನಾಹುತ ಮಾಡೋದಕ್ಕೆ ಯಾರಾದ್ರೂ ಬಂದ್ರೆ ಅದಕ್ಕೆ ಕೇಸ್ ಮಾಡಿ, ಕ್ರಿಮಿನಲ್ ಕೇಸ್ ಮಾಡಿ. ಆಗ ಯಾಕೆ ನಮ್ ಚಾಲಕ ಅವನ್ನ ಅನಾಹುತ ಆಗಿರೋನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಚಿಕಿತ್ಸೆ ಮಾಡಿ ಅವನಿಗೇನು ಸ್ಪಂದಿಸ್ತಾನೆ? ಅವ್ನು ಓಡಕ್ ಕಾರಣ ಏನು? ಜನಗಳು ಸೇರ್ಕೊಂಡು ಅವ್ನು ಏನ್ ಆಗಿದೆ ಅಂತ ನೋಡಲ್ಲ. ಯಾರು ಬಂದ್ರು ಅಡ್ಡ ಬಂದ್ರು ಅವನಿಂದ ಆಯ್ತು ಆಕ್ಸಿಡೆಂಟ್ ಅಂತ ನೋಡಲ್ಲ, ಅವನು ಹಿಡ್ಕೊಂಡು ಥಳಿಸ್ತಾರೆ. ಅವನು ಹತ್ತು ಜನಕ್ಕೆ ಸಾಕೋ ಕೆಪಾಸಿಟಿ ಇಟ್ಕೊಂಡು ಜ- ಚಾಲಕ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವನಿಗೆ ನೀವು ಹೊಡೆದಾಗ ಅವ್ನು ಇರ್ತಾನ ಗಾಡಿ ಹತ್ರ? ಹಿಟ್ ಅಂಡ್ ರನ್ ಕೇಸ್ ಅಂತ ಏಳು ಲಕ್ಷ ಅಂದ್ರೆ ಕೇಂದ್ರ ಸರ್ಕಾರದವ್ರಿಗೆ ಏನಾಗಿದೆ? ಇವರಿಗೆ ಟೆಂಡರ್ ದುಡ್ಡು, ಕಮಿಷನ್ ದುಡ್ಡು ಕೋಟಿಗಟ್ಟಲೆ ಹೊಡೆದಿ ಹೊಡೆದಿ ಏಳು ಲಕ್ಷ ಸಣ್ಣ ಅಮೌಂಟ್ ಕಾಣಿಸ್ತಾ ಇದೆ. ಅದಕ್ಕೆ ಕೇಸ್ ಹಾಕ್ಬಿಟ್ರೆ ಕಟ್ಬಿಡ್ತಾನೆ ಅಂತ ಹೇಳ್ತಾರೆ. ಚಾಲಕ ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ದುಡಿಯುವಂತ ಮನುಷ್ಯ ಅವನು. ಅವನಿಗೆ ಏಳು ಲಕ್ಷ ಕೊಟ್ಟ ಕೆಪಾಸಿಟಿ ಇದ್ರೆ ನಾಳೆ ನಿಮ್ ಸೀಟಲ್ಲಿ ಪಕ್ಕದಲ್ಲಿ ಬಂದು ಕೂರ್ತಾನ ಅವನು. ಅಷ್ಟು ಕೆಪಾಸಿಟಿ ಇದೆ ಅವನಿಗೆ. ನೀವು ಐದು ಸಾವಿರ ಕಟ್ಟಿ ಜೀವನ ನಡೆಸೋದು ಕಷ್ಟ ಇರೋದ್ರಲ್ಲಿ ನೀವು ಈ ತರ ಕಾನೂನುಗಳು ಮಾಡಿ ಜನಗಳಿಗೆ ಏನ್ ಮಾಡ್ಬೇಕಂತಿದ್ದೀರಾ? ಜೈಲ್ ತುಂಬಿಸೋ ಕೆಲಸ ಮಾಡಕ್ಕಿದ್ರೆ ನೀವು ಚಾಲಕರು ಎಷ್ಟು ಕೋಟಿ ಇದಾರೆ ನಿಮಗೆ ಅರಿವಿದ್ಯಾ? ದೇಶದಲ್ಲಿ ಚಾಲಕರಿಂದ ನಿಮ್ಮ ದೇಶ ನಡ್ಸಕ್ಕೆ ಎಷ್ಟು ಆ, ನಿಮಗೆ ಜಿ ಡಿ ಪಿಗೆ ಎಷ್ಟಿದೆ, ಅದರಿಂದ ಉಪಯೋಗ ಇದೆ ಗೊತ್ತಿದೆಯಾ ನಿಮಗೆ? ನಿಮಗೆ ನೀವು ಈ ಕಾನೂನನ್ನ ಹಿಂಪಡೆದಿಲ್ಲ ಅಂದ್ರೆ ನೀವು ಚಾಲಕರು ಅಮಾಯಕರು ಮುಗ್ಧರು, ನಾವೇನ್ ಕಾನೂನು ಮಾಡ್ಬಿಟ್ರು ಕೇಳ್ಬಿಡ್ತಾರ ಅವರು, ಅವ್ರು ಬರೋದಿಲ್ಲ ಯಾವ ವಿಷಯಕ್ಕೂ ಅಂತ ತಿಳ್ಕೊಬಿಟ್ಟಿದ್ದೀರಾ. ಇದು ಶಾಂಪಲ್, ನೀವು ಎಚ್ಚರಿಕೆ ಅಂತ ತಿಳಿತೀರೋ ಅಥವಾ ರಿಕ್ವೆಸ್ಟ್ ಅಂತ ತಿಳಿತೀರೋ ಗೊತ್ತಿಲ್ಲ. ಬಟ್ ಈ ಕಾನೂನನ್ನ ನೀವು ವಾಪಸ್ ತಗೊಂಡಿಲ್ಲ ಅಂದ್ರೆ ಈ ದೇಶದಲ್ಲಿ ಆಗೋ ಅನಾಹುತಕ್ಕೆ ಕೇಂದ್ರ ಸರ್ಕಾರನೇ ನೇರ ಹೊಣೆ ಆಗಿರುತ್ತೆ. ಇದನ್ನ ಹೇಳಕ್ ಹೇಳ್ ಇಷ್ಟಪಡ್ತೀನಿ. ಇವತ್ತು ದಯವಿಟ್ಟು ಈ ಈ ಈ ಚ- ವಾಹಿನಿ ಮುಖಾರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇರೋದೇನಂದ್ರೆ, ದಯವಿಟ್ಟು ಚಾಲಕರಿಗೆ ಸ್ಪಂದಿಸಿ, ಚಾಲಕರಿಗೂ ಮಾಲೀಕರಿಗೂ ಇಬ್ಬರನ್ನು ಉಳಿಸಿ, ದೇಶ ಬೆಳೆಸಿ ಅಂತ ಹೇಳ್ತಾ ಜೈ ಹಿಂದ್.